ಎಲ್ಲಿಂದ ಬಂದಿರೋದು ನೀವು?
ಚಿತ್ರದುರ್ಗದಿಂದ.
ನಾನು ಹೋದ ತಿಂಗಳು ಶಿವರಾತ್ರಿಗೆ ಬಂದಿದ್ದೆ. ನಮ್ಮ ಮಗಳದ್ದು ಡೆಲಿವರಿ ತೊಂದರೆ ಅಂದ್ರೆ ಅದು ಚೆನ್ನಾಗೇ ಆಗೈತೆ. ನಮ್ಮ ಸೊಸೆ ಇದು ಕೈಕಾಲು ಬಿದ್ದೋಗಿತ್ತು ನಿನ್ನೆ ಮೊನ್ನೆಯಿಂದ. ತೀರ್ಥ ಕುಡಿಸಿದ ಮೇಲೆ ಮಾತಾಡೋದು.
ಮತ್ತೆ ಇವಾಗ ಇಲ್ಲಿ ಗುರುಗಳು ತೀರ್ಥ ಕುಡಿಸ್ನು ಮತ್ತೆ ಮಾತು ಬರಕ್ಕೆ ಸ್ಟಾರ್ಟ್ ಆಯ್ತು. ಇದರಿಂದ ಮಾತು ಬರ್ತಿರ್ಲಿಲ್ಲ. ನಿನ್ನೆ ರಾತ್ರಿ 9 ಗಂಟೆಗೆ ತೀರ್ಥ ಕುಡಿಸ್ ನಮ್ಮಮ್ಮ. ತೀರ್ಥ ಕುಡಿಸ್ಮೇಲೆ ಒಂದು ಸ್ವಲ್ಪ ಮಾತಾಡಕ್ಕೆ ಸ್ಟಾರ್ಟ್ ಮಾಡಿದ್ಲು. ತಿರುಗಿ ಬೆಳಿಗ್ಗೆ ಗುರುಗಳ ಹತ್ರ ಬಂದು ಈಗ ತಾಯ್ತ ಹಾಕ್ಸ್ಕೊಂಡು ತೀರ್ಥ ಮತ್ತೆ ತಾಯ್ತ ತೀರ್ಥ ಕುಡಿಸಿದಾರೆ ಇವಳಿಗೆ. ಇವಾಗ ಮಾತು ಬರ್ತೈತೆ.
ಇವಾಗ ಚೆನ್ನಾಗಿ ಮಾತಾಡ್ತಾರಾ? ಮಾತಾಡಿ ನೀವು.
ಮಾತಾಡ್ತಾರೆ, ಓಡಾಡ್ತಾರೆ.
ಎಷ್ಟು ದಿನದಿಂದ ಹಿಂಗಾಗಿತ್ತು?
3 ದಿನ.
ಇವಾಗೆಲ್ಲ ಸರಿ ಹೋಯ್ತಾ? ಇವಾಗ ನಡಿಯಕ್ಕಾಗತ್ತಾ? ನಡೀರಿ, ನಡ್ಕೊಂಡು ಹೋಗಿ.
ಮಾತಾಡೋಕ್ಕೂ ಬರ್ತತೆ, ನಡೆಯೋಕ್ಕೂ ಬರ್ತತೆ.
ಖುಷಿ ಆಯ್ತಾ?
ಎಲ್ಲಾ ಮಕ್ಕಳನ್ನು ಎಲ್ಲರನ್ನೂ ಚೆನ್ನಾಗಿಟ್ಟಿರ್ಲಿ ನಮ್ಮಮ್ಮ, ನನ್ನ ತಾಯಿ. ಎಲ್ಲರಿಗೂ ಚೆನ್ನಾಗಿಟ್ಟಿರ್ಲಿ. ಅವ್ರವ್ರ ಆರೋಗ್ಯ, ಎಲ್ಲರ ಆರೋಗ್ಯ ಚೆನ್ನಾಗಿರ್ಲಿ. ಎಲ್ಲಾರ್ದು ಅವರು ಕೆಲಸ ಬದುಕು ಎಲ್ಲರದು ಅವ್ರಿಗೆ ಒಳ್ಳೇದಾಗಬೇಕು. ನಮ್ಮಮ್ಮ ಎಲ್ಲರನ್ನೂ ಕಾಪಾಡ್ಕೊಂಡ್ ಬರ್ಲಿ ಮಾ ತಾಯಿ ನಮ್ಮಮ್ಮ. ಜೈ.